ದೇವರು ಹೆಂಗ ಒಂದು ಚಾನ್ಸ್ ಕೊಟ್ಟಿದ್ದ ಗುರು RCB ಅವರು. ನಮ್ಮ RCB ಫ್ಯಾನ್ಸ್ಗಳು ಗೋಳ್ ಕೇಳಕ್ಕಾಗದೆ ಆ ದೇವರು ಎಂತ ಒಂದು ಚಾನ್ಸ್ ಕೊಟ್ಬಿಟ್ಟಿದ್ದ. ಟಾಪ್ ಅಲ್ಲಿ ಇತ್ತು ಗುರು ನಮ್ಮ RCB. ಈ ಚೋದಿ ಮಕ್ಕಳು ಪಾಕಿಸ್ತಾನ ಈ ಮಿಂಡ್ರಿ ಕೊಡ್ತಾರೋ, ಹೆಂಗ್ ಹುಟ್ಟಿದ್ರು ಎಂತಾನೋ ಅವ್ರ ಮನಕ ಇವಾಗ ಹಂಗ ಒಬ್ಬೊಬ್ಬರು ನಂಗೆ ಸಾಯಿಸ್ಬಿಡೋಕೆ ಸಿಟ್ಟು ಬರುತ್ತೆ. ಅವ್ರ ತಾಯಿ ಎಲ್ಲರನ್ನೂ ಸಾಯಿಸ್ಬೇಕು. ಆ ಸೊಳ್ಳೆ ಮಕ್ಳು ಬೇರೆ ಬೇರೆ ಆರ್ಮಿ ಮೇಲೆ, ಆ ಟೆರರಿಸ್ಟ್ ಮೇಲೆಲ್ಲ ಪ್ರತಿಯೊಬ್ಬರ ಮೇಲೆ ಹಾಕಿಸ್ಬಿಡ್ಬೇಕು. ಅಲ್ಲಿ ಆ ಪಾಕಿಸ್ತಾನ ಅನ್ನೋದು ಈ ಭೂಪಟದಲ್ಲಿ ಇಲ್ದಂಗಿದ್ರೆ ನೆಮ್ಮದಿಯಾಗಿರೋದು, ಇಡೀ ಪ್ರಪಂಚ ನೆಮ್ಮದಿಯಾಗಿದ್ಬಿಡುತ್ತೆ. ಆ ಚೋದಿ ಮಗಂದು ಒಂದು ದೇಶ ಇಲ್ಲ ಅಂದ್ಬಿಟ್ರೆ ಇರ ಬರೋರ್ತಾಗೆಲ್ಲ ಭಿಕ್ಷೆ ಬೇಡಿಕೆ ಬಂದು ತಿನ್ನೋದಲ್ದೆ ಅದ್ರ ತಿಗಾಗಾಂಚಲಿ ಬೇರೆ ಎಕ್ಸ್ಟ್ರಾ ಇವರು ಈ ಬೋಸಡಿ ಮಕ್ಕಳವು. ಬೇಕಿತ್ತ ಇವೆಲ್ಲ? ಎಂತ ಜನ ನಮ್ಮ RCB top ಅಲ್ಲಿ ಇತ್ತು, ಹೆಂಗ ಹೆಂಗ ಕಪ್ ಹೊಡ್ಕೊಂಡು ಹೋಗ್ಬಿಡ್ತಿದ್ದು. ಈ ವರ್ಷ 18th Virat Kohli ಅವ್ರ ವರ್ಷ ಏನೋ ಈ ವರ್ಷದಲ್ಲಿ ಏನೋ ಬದಲಾಗ್ಬಿಡುತ್ತೆ, ಅದು ಆಗ್ಬಿಡುತ್ತೆ, ಇದಾಗ್ಬಿಡುತ್ತೆ, ಸರಿ ಪಕ್ಕ ಕಪ್ ಹೊಡಿತಾರೆ ನಾವು ಓದಿವಿ. ಮ್ಯಾಚಿಗೆ ಮ್ಯಾಚೇ ಶಿಫ್ಟ್ ಮಾಡಿಸ್ಬಿಟ್ರು. ಅಯ್ಯೋ, ಈ ಫಾರ್ಮಲ್ಲಿ ಈಗ ನೆಕ್ಸ್ಟ್ ಸ್ಟಾರ್ಟ್ ಆದ್ರೂ ಈ ಫಾರ್ಮಲ್ಲಿ ಇರ್ತಾರೆ ಇಲ್ಲ ನಮ್ಮ ಪ್ಲೇಯರ್ಸ್ಗಳು ನಮಗೆ ಡೌಟ್ ಐತೆ. ಅಂಥ ಚೋದಿ ಮಕ್ಕಳು ಆದ್ರೂ ನಮಗೆ ದೇಶ ಮುಖ್ಯ, ಕಪ್ಪಲ್ಲ. ಕಪ್ಪು ಈ ವರ್ಷ ನಾನು ಮುಂದ್ ವರ್ಷ ಕೊಡ್ಕೊಂತೀವಿ. 18 ವರ್ಷನೇ ಕಾಯ್ತೀವಿ ಅಂತ ಇನ್ನೊಂದು ವರ್ಷ ಕಾಯಲ್ವೇ, ಕಾಯ್ತೀವಿ.
Nice.
ಏನ್ ಮಾಡಕ್ ಬರೋಲ್ಲ. ಆದ್ರೂ ಒಂಥರ ಫೀಲಿಂಗ್ ಆಗುತ್ತೆ, ಎಂತ ಚೆನ್ನಾಗಿ ಆಗ್ತಿದ್ರು ನಮ್ಮವರು, ಹೆಂಗ್ ಯಾಕೆ ಯಾಕೆ ಈ ಚೋದಿ ಮಕ್ಕಳು ಮಾಡಿ ಪಾಕಿಸ್ತಾನದ ಕೆಲಸದಿಂದ ಹೊರಟು ಬಿಟ್ರಲ್ಲ ಅನ್ನಂಗೆ ಆಯ್ತು. ಅವಿರೋದೇ ಅಪರೂಪ ಫಾರ್ಮ್ಗೆ. ಅದಂಗೆ ಈ ಸಲ ಒಳ್ಳೊಳ್ಳೆ ಟೀಮ್ ಮಾಡ್ಕೊಂಡು ಒಳ್ಳೊಳ್ಳೆ ಇದು ಮಾಡಿದ್ದಾರೆ. ಈ ನನ್ನ ಮಕ್ಕಳಿಗೆ ಪಾಕಿಸ್ತಾನದಲ್ಲಿ ಕೆಲಸ ಇರಲ್ಲ ಚೋದಿ ಮಕ್ಕಳಿಗೆ. ಧರ್ಮ ನೋಡ್ಕೊಂಡು ನೋಡಿದಾರಲ್ಲ, ಈಗ ಅದೇ ಹೆಸರಲ್ಲೇ ಬಗ್ಗಸ್ ಬಗಣಿ ಊಟ ಇಡ್ತಾ ಇದಾರೆ ನೋಡಲ್ಲಿ ಮಕ್ಕಳು. ಹೋಗಿ ಯಾವ ಹೋಗಿ ಮೋದಿಗಳು ಅಂತ ಯಾರನ್ನು ಬಿಟ್ಟು ಕಳ್ಸಿದ್ರಲ್ಲ, ಅದೇ ಜಾತಿಯವ್ರನ್ನ ಅಂತ ಕರ್ಕೊಂಡು ಹೊಡಿತಿದ್ದಾರೆ ನಿಮ್ಮನ್ನು ಸಿಂಧೂರ ಹೆಸರಿನಲ್ಲಿ. ಅದೇನೇ ಆಗಲಿ ಗುರು, ದೇಶ ಅಂತ ಬಂದರೆ ಮಾತ್ರ ದೇಶನೇ. ಇವತ್ತಲ್ಲ ನಾಳೆ IPL ಗೆಲ್ತೀವಿ, ಅದಾಗುತ್ತೆ ಅದಾರಕ್ಕದು. 18 ವರ್ಷನೇ ಕಾಯ್ದೀವಿ, ಇನ್ನೊಂದು ವರ್ಷಕ್ಕೆ ಯಾವ ಲೆಕ್ಕ ನಮಗೆ. ಆದರೆ ನಮ್ಮ ಭಾರತ ಸರ್ಕಾರ ಗ್ರೇಟ್ ಅನ್ಬೇಕು. ಎಂತೆಂತ ನೋಡಿ ಎಲ್ಲ ಸಡನ್ಲಿ ಪುಟಕ್ಕನ ಹೋಗ್ಬಿಟ್ಟು ಯುದ್ಧ ಮಾಡ್ರಿ, ಯುದ್ಧ ಮಾಡ್ಬಿಟ್ರಿ ಅವ್ರ ಮೇಲೆ ಎಲ್ಲ ಪಾಕಿಸ್ತಾನ ಮರಣ ಆಗ್ಬೇಕು, ಹಂಗಾಗ್ಬೇಕು ಹಿಂಗಾಗ್ಬಿಡ್ಬೇಕು, ಅದು ಮುಗಿಸ್ಬಿಡ್ಬೇಕು ಹಂಗಂತ ಇಲ್ಲಿ ಕುತ್ಕೊಂಡು ಹೇಳೋದು ಸುಲಭ. ಆದರೆ ಅವ್ರ ಪ್ರೆಷರ್ ಎಷ್ಟು ಇಂಟರ್ನ್ಯಾಷನಲ್ ಆಗಿರುತ್ತೆ ಅಂದರೆ ಇತ್ಲಾಗೆ ಸಿವಿಲ್ಸ್ ಏನು ಆಗಿರಲ್ಲ, ಏನೂ ಆಗಿ ಆಗ್ಬಿಡ್ದು. ಇತ್ಲಾಗ ಅವರಿಗೆಲ್ಲ ಆನ್ಸರ್ ಮಾಡ್ಬೇಕು. ಯಾಕೆಂದರೆ ದುಬೈಗೂ ಇವ್ರಿಗೆ ಸ್ನೇಹ ಎಲ್ಲ ಚೆನ್ನಾಗೈತೆ ಪಾಪ, ಅದಕ್ಕೆ ಅವ್ರು ಯಾರು ಎಂಟ್ರಿನೇ ಆಗ್ತಾ ಇಲ್ಲ ಯಾವುದು ಕೂಡ. ಈಗ ರಷ್ಯಾ ಇವಕ್ಕಾದ್ರೆ ನಡೆಯುತ್ತೆ, ಅವ್ರದ್ರಾಗಂದ್ರೆ ಏನೋ ಆಯಿಲ್ ಸಪ್ಲೈ ಐತೆ, ಎಲ್ಲ ಐತೆ, ಏನೋ ನಡೆದ್ಬಿಡುತ್ತೆ. ಆದರೆ ನಾವು ಕೃಷಿದು ನಮ್ಮದು, ಆಮೇಲೆ ಈಗಿನ ಎಲ್ಲ ದೇಶಗಳಿಗಿಂತ ಈಗ 5ನೇ ಸ್ಥಾನದಾಗ ಐತಿ, ಈಗ ಬರ್ಬೇಕಾಗಿರೋದು 3ನೇ ಸ್ಥಾನಕ್ಕೆ ಬರ್ಬೇಕು ಅಂತ ಇರೋದು ಭಾರತ. ಈ ಬೇರೆ ದೇಶಗಳೆಲ್ಲ ಏನು ಆಸೆ ಪಡ್ತಾವಪ್ಪ ಅಂದ್ರೆ ಭಾರತ ವಿಶ್ವಗುರು ಆಗ್ಬಾರ್ದು, 3ನೇ ಸ್ಥಾನಕ್ಕೆ ಅದು ಬರಬಾರ್ದು, ಅದಕ್ಕೆ ಯುದ್ಧ ಮಾಡ್ರಿ ಯುದ್ಧ ಮಾಡ್ರಿ ಅಂತ ಸಪೋರ್ಟ್ ಮಾಡ್ತಾರೆ. ಅದು ಯಾವುದೇ ದೇಶ ಆಗಿರ್ಬೋದು. ಅದಕ್ಕೆ ನಮ್ಮ ಮೋದಿ ಅವರು ನೋಡ್ಕೊಂಡು ಹೆಜ್ಜೆ ಇಕ್ತಿದ್ದಾರೆ, ಯಾವನ್ ಹೇಳ್ದಂಗೂ ಕುಣಿತಾ ಇಲ್ಲ. ಬಟ್ ನೀವು ಅವರು ನಿರ್ನಾಮ ಮಾಡ್ಬೇಕು, ಇಲ್ಲ ನಮ್ಮ ದೇಶಕ್ಕೂ ಏನು ಜಾಸ್ತಿ ಹೊಡೆತ ಬೀಳಬಾರ್ದು. ಆ ಹುಚ್ಚುಳ ಮಕ್ಕಳು ಮಾಡೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಸಡನ್ಲಿ ಕೋಪದಾಗ ಏನಾರ ಮಾಡಕ್ ಹೋಗಿ ದೇಶದ ಎಕನಾಮಿ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಪಾಪ ಅವ್ರು ಯೋಚನೆ ಮಾಡ್ತಾ ಇದಾರೆ. ಅದಕ್ಕೆ ಫಸ್ಟ್ ಪಾಕಿಸ್ತಾನದ ಆಕ್ಷನ್ ತಗೊಳ್ಳಿ ಅಂತ ಸುಮ್ಮನೆ ಇವ್ರು ಸ್ವಲ್ಪ ರೊಚ್ಚಿಗೆದ್ದು ಹೋಗಿ ಇವ್ರು ಉಗ್ರನ್ನೆಲ್ಲ ಹೊಡೆದಾಕಿದಾರಲ್ಲ, ಅದಕ್ಕೆ ಹೊಡೆದಾಕ್ಬಿಟ್ಟು ಆಮೇಲೆ ಈಗ ಪಾಕಿಸ್ತಾನದ ರಿಯಾಕ್ಷನ್ ಮಾಡಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಅವರು ಡೈರೆಕ್ಟು ಈ ಕಿತ್ತೋದ ಮಕ್ಕಳು ಪಾಕಿಸ್ತಾನರಿಗೆ ಅವರಿಗೆ ನಾಗರಿಕರು ಯಾರು, ಟೆರರಿಸ್ಟ್ಗಳು ಯಾರು, ಅವಕ್ಕೆಲ್ಲ ಅವೆಲ್ಲ ಸೀನೇ ಇಲ್ಲ ಅವ್ರಿಗೆ. ಹೋದ್ರ ಹೊಡೆದಾಕಿರ ಬಂದ್ರ ಒಟ್ಟು ಏಡಿಗಳ ಥರ ಬಂದ್ಬಿಡ್ತಾರೆ. ಯಾರ ಕೈಲಿ ಶಸ್ತ್ರಾಸ್ತ್ರಗಳು ಇರೋದ್ವೋ ಅವ್ರು ನೋಡ್ತಾರೆ, ಅವ್ರ ಮೇಲೆ ಎಲ್ಲಿ ಹಾಕ್ರಿ ಬಾಂಬ ಅಷ್ಟೇ. ಆ ಚೋದಿ ಮಕ್ಳು ಅರೆ ಬರನೇ ಇಷ್ಟ, ಅವ್ರ ಜೀವನ ಪೂರ್ತಿ ಹಿಂಗೆ ಬಂದ್ಬಿಟ್ರು ಅವ್ರ ತಾಯಿ ನಾಡವ್ರು. ಐನಿ ಕಿತ್ತೋದ್ ನನ್ನ ಮಕ್ಕಳು ಅವರು. ಆ ದೇಶಗಳಿಗೆ ಇನ್ನೂ ಸಪೋರ್ಟ್ ಮಾಡ್ತಿರೋದು ಆ ಚೈನಾ. ಆ ಚೈನಾಗೆ ಅದಕ್ಕೆ ಬೇಕಾದ್ರೆ ಅದ್ರ ಕೆಲಸ ಅವಕ್ಕಷ್ಟೇ. ಹೊಸ್ಸು ಜನ ಹೋಗಿ ಅಳ್ಳಾಡ್ಕೊಂಡ್ರೆ ನನಗೆ ಬೇಕಾದ್ರೆ ದೇಶ, ನನಗೆ ಬೇಕಾದ್ರೆ ಉಪಯೋಗ. ಪಾಕಿಸ್ತಾನನ ಕಣ್ಣು ಮುಂದೆ ಅದ್ರ ಕಣ್ಣು ಮುಂದೆನೆ ನಿರ್ನಾಮ ಮಾಡ್ರು ಅದೇನು ತಲೆ ಕೆಡ್ಸ್ಕೊಳ್ಳಲ್ಲ. ನಮಗೆ ಎಷ್ಟು ಕೊಡ್ತೀರಿ ಇದ್ರ ಭಾಗ ಅಂತ ಕೇಳೋದು ದೇಶ ಅದು. ಪಾಕಿಸ್ತಾನ ಡಿವೈಡ್ ಹೊಡೆದಾಕರ ಎಲ್ಲರೂ ಸೇರಿ ಸರಿ ಆಯ್ತು, ಮುಂಚೆ ನಿಂಗೆ ಚೈನಾ ಒಂದೇ ಹೊಡೆದಾಕೋದ್ ಬೇಕಾರೆ, ನೀವು ಯಾರು ಬರಬೇಡ ನಮಗೆ ಇದ್ರ ಭಾಗ ಕೊಡ್ತೀವಿ ಅಂದ್ರೆ ನಾವೇ ಹೊಡೆದಾಕ್ತೀವಿ ಅಂತಾರೆ ಅವರು. ಅಂತ ನನ್ನ ಮಕ್ಕಳು ನಂಬ್ಕೊಂಡು ಇವರು ಅವ್ರು ಹೋಗಿ ಹೋಗಿ ಅವರ ಆಯುಧಗಳು ಇಸ್ಕೊಂಡಾರೆ. ಅವರೇ ಕರೆಕ್ಟಾಗಿ ವರ್ಕ್ ಆಗಲ್ಲ, ಇನ್ನು ಅದ್ರ ಆಯುಧಗಳು ಕರೆಕ್ಟಾಗಿ ವರ್ಕ್, ಅವ್ರ ಮಿಷಿನ್ಗಳೆಲ್ಲ ವರ್ಕ್ ಆಗ್ತಾವ, ಮಿಲಿಟರಿ ಎಕ್ವಿಪ್ಮೆಂಟು ಅವರೇ ಹಾಕಿರ್ತಾರೆ ಬೋರ್ಡ. ಚೈನಾ ಅಂದ್ರೆ ಒಂದು ಡ್ರೋನ್ ಒಳಗೆ ಬಿಟ್ಟಿಲ್ಲಪ್ಪ, ಹೋಗಿ ಡ್ರೋನ್ ಹೋಗಿ ಇದು ಮಾಡಕ್ ಹೋಗ್ತಿದ್ದೀರ. ಒಂದು ಒಂದು ಅಲ್ಲಿ ನಿಮ್ಮ ದೇಶದಲ್ಲೇ ಹೊಡೆದು ಬಿಸಾಕಿದ್ದಾರೆ ನಮ್ಮವ್ರು. ತಗೊಂಡ್ರೆ ಅಂತ ಸ್ನೇಹ ಮಾಡ್ರೆ ಅಂತ ಸ್ನೇಹ ಮಾಡ್ಬೇಕು. ರಷ್ಯಾ, ಇಸ್ರೇಲ್ ಇವ್ರದ 90-80% ನಮ್ಮ ದೇಶದಲ್ಲಿ ಇರೋದು ಇವರಿಬ್ಬರದೇ. ರಷ್ಯಾ ಮತ್ತೆ ಇಸ್ರೇಲ್ ಅವೇ ನಮ್ಮ ದೇಶದಲ್ಲಿ ಇರೋದು. ಸುದರ್ಶನ್ ಚಕ್ರ ನೋಡ್ರಿ ಹೆಂಗೈತೆ, ಒಂಥರ ಒಳಗಡೆ ಬಂದ್ವಾ ಬರ್ಲಿಲ್ಲ. ಪಾಕಿಸ್ತಾನದವರಿಗೆ ಈ ಆರ್ಮಿ ಅವ್ರ ಕೈಯಲ್ಲಿ ಕಂಟ್ರೋಲ್ ಆಗಿರೋದ್ರಿಂದ ದೇಶ ಇವ್ರ ಮಕ್ಕಳು ಆಟ ಆಡ್ತಾರೆ. ಪಾಕಿಸ್ತಾನ ಪಾಕಿಸ್ತಾನ ಇಂಡಿಯಾ ಇಂಡಿಯಾ ಅಂತೇಳಿ ನಮ್ಮ ಇಂಡಿಯಾ ಹೆಸರು ಹೇಳ್ಕೊಂಬಿಟ್ಟು ಅದ್ರಾಗಿರೋ ಇದು 50% ಆಯ್ತದ ಅವ್ರ ಬಜೆಟ್ನೇ ಇದು ಇಂಡಿಯಾ ಕಡೆ ಇಟ್ಟಿರ್ತಾರೆ. ನಮ್ಮ ಕಡೆ ನಂಬರ್ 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 ಇದ್ರ ಇಂಡಿಯಾ ಇಂಡಿಯಾ ಇದು ಮಾಡ್ತಾರೆ. ಅವ್ರು ಯಾವ ಅವ್ರಾಗ ಅವ್ರು ಬರೋವರೆಗೂ ನಮ್ಮವ್ರು ಯಾವತ್ತೂ ಹೋಗಿ ಅವ್ರ ಮೇಲೆ ಯುದ್ಧ ಮಾಡೋದೇ ಇಲ್ಲ. ಸುಮ್ಮನೆ ಕೆಣಕ್ಯಂಡಂತೂ ನಾವು ಹೋಗೋದೇ ಇಲ್ಲ. ನಮ್ಮ ದೇಶಕ್ಕೆ ಆ ಕೆಲಸನೇ ಅಲ್ಲ ಅದು. ಆದ್ರೆ ನೀವು ಬಂದ್ರೆ ಮಾತ್ರ ನಾವು ಬಿಡಲ್ಲ ಅನ್ನೋರು ನಮ್ಮವರು. ಬರಬೇಡ್ರಪ್ಪ, ನಮ್ಮ ಮಾರ್ಕ್ ನಾವು ಇರ್ತೀವಿ, ನಿಮ್ಮ ಮಾರ್ಕ್ ನೀವು ಇಳ್ರಿ, ಮುಕ್ಕಳು ಮುಚ್ಕೊಂಡು ಏನು ಕೆಲಸ ಮಾಡ್ರಿ ಅಂದ್ರೆ ಇಲ್ಲ. ಈಗ ಹತ್ಕಂತ ಕೂತಾರೆ, ಮೀಡಿಯಿಂದ ಹಿಡಿದು ಅಡಿಯಿಂದ ಮಡಿವರೆಗೂ ಹೇಳ್ತಾ ಇದಾರೆ.
ಮತ್ತ ಇದು ಇವನ್ನ ರಫೇಲ್ ವಿಮಾನಗಳು ಹೊಡೆದಾಕಿದಾರಂತೆ. ಫೇಕ್, ಆ ಜನಗಳಿಗೆ ಅರ್ಧ ಅರ್ಧ ಫೇಕ್. ಆ ಮಂತ್ರಿ ಯಾವನವನು ರಕ್ಷಣಾ ಮಂತ್ರಿ ಕೇಳಿದ್ರೆ, ಓ ಸೋಷಿಯಲ್ ಮೀಡಿಯಾ, ಇಂಡಿಯಾ ಸೋಷಿಯಲ್ ಮೀಡಿಯಾದಲ್ಲೇ ನಾನು ನೋಡಿದ್ದು ಅಂತ ಹೇಳ್ತಾನೆ. ಒಬ್ಬ ದೇಶದ ಶಿಕ್ಷಣದ ಡಿಫೆನ್ಸ್ ಮಿನಿಸ್ಟ್ರು ಹೇಳೋ ಮಾತ ಇದು. ಹೋಗಿ ಹೋಗಿ ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿ ಹೇಳ್ತಾ ಇದ್ದೀನಿ, ನನಗೂ ಗೊತ್ತಿಲ್ಲ ಅಂತಾನಲ್ಲ ಕಿತ್ತು ನನ್ನ ಮಗ. ಅವನೇನು ಹೊಟ್ಟೆಗೆ ಅನ್ನ ತಿಂತಾನೋ ಏನ್ ತಾನು ಒಂದು ಕಾಣೆ. ಒಬ್ಬ ರಕ್ಷಣಾ ಸಚಿವ ಆಗಿಬಿಟ್ಟು ಹೋಗಿ ಒಂದು ಇಂಡಿಯನ್ ನನ್ನ ಸೋಷಿಯಲ್, ನಮ್ಮ ಪಾಕಿಸ್ತಾನ ಸೋಷಿಯಲ್ ಮೀಡಿಯಾದಲ್ಲ, ಇಂಡಿಯನ್ ಸೋಷಿಯಲ್ ಮೀಡಿಯಾದಲ್ಲೇ ನೋಡಿಬಿಟ್ಟು ನಾನು ಹೇಳ್ತಾ ಇರೋದು ಅಂತ. ಅದು ಯಾವ್ಯಾವಾಗೋ ಆಗಿರೋವನ ಹೋಗ್ಬಿಟ್ಟು ಈಗ ಹಾಕ್ಯಂಡ್ರು. ಇದು ವಿಂಗ್ ಕಮಾಂಡ್ ಅಭಿನಂದನ್ ಅವರು ಇದಾಗಿದ್ರಲ್ಲ, ಆ ಟೈಮಲ್ಲಿ ಆಗಿದವ್ನು ಹಿಡ್ಕೊಂಡ್ಬಿಟ್ಟು ಈಗ ಹಾಕ್ಯಂಡ್ ರುಬ್ತಾವ್ರೆ. ಯಾವ ಜನಗಳು ಬಕ್ರ ಮಾಡ್ತಾವ್ರೆ. ಈ ಚೆನ್ನೈಯರು, ಹೈದರಾಬಾದವರು ಈ IPL ನಿಲ್ಸಿರೋದ್ರಿಂದ ಭಯಂಕರ ಖುಷಿಯಾಗಿರೋದಂದ್ರೆ ಏನು ನೋಡು. ಅದ್ರಾಗೂ ನಾವು ಚೆನ್ನೈಯರಂತೂ CSK fans ಅಂತೂ ಹೆವಿ ಅಂದ್ರೆ ಹೆವಿ ಖುಷಿ ಆಗ್ಬಿಟ್ಟಾರೆ ಪಾಪ. ಅವರಿಗಂತೂ ತಡೆಯಲಾರದ ಖುಷಿ. ತಲಾ ಫಾರ್ ಅ ರೀಸನ್ ಅಂತಾರೆ. ಸಿಂಧೂರ 7 ಅಕ್ಷರ, ಕಾರಣ ಯಾರು? ತಲಾ ಫಾರ್ ಅ ರೀಸನ್ ಗುರು, ತಲಾ for a reason.
Oh my God! Wow!
RCB fan ಖುಷಿ ಖುಷಿ ನೋಡಿ ತಡ್ಕೊಂಡಿಲ್ಲ ಎಷ್ಟೋ ಜನ. ಅದಕ್ಕೆ ಶಾಪ ಹಾಕಿ ಹಾಕಿ RCB ಫ್ಯಾನ್ಗೆ RCB ಖುಷಿ ನೋಡಿ ತಡ್ಕೊಳಕ್ಕಾಗದೆ ಹಿಂಗೆ ಮಾಡಿಬಿಟ್ರು. ಚೋದಿ ಮಕ್ಕಳು ಹೊಟ್ಟೆಲ್ಲ ಹುರ್ಕೊಂಬಿಟ್ಟಾರ. ಏನ್ ಮಾಡಕ್ಕಾಗತ್ತೆ, ತಡ್ಕೋಬೇಕು, ಅನ್ಭವಿಸ್ಬೇಕ್ರಿ. ಎಷ್ಟು ಅಂತ ಎದೆಲ್ ನಾವು ಎಷ್ಟು ಕಲ್ಲು ಹಾಕ್ಯಬೇಕಿನ್ನೋ. ಆ ಚೋದಿ ಮಕ್ಕಳ ಮಿಂಡ್ರಿ ಗುಟ್ಟಿದ್ ಮಿಂಡ್ರಿ ಗುಟ್ಟಿದ್ ಸೂಳೆ ಮಕ್ಕಳು ಮಾತ್ರ ಹೆಂಗ್ ಇಡ್ಬೇಕಪ್ಪ ಪಾಕಿಸ್ತಾನದಲ್ಲಿ ಬುಗುಣಿ ಊಟ ಅಂದ್ರೆ. ಇನ್ನೂ ಒಂದು 50 ವರ್ಷ ಮ್ಯಾಕೆದ ಬರೋದು. ಫಸ್ಟು ನಮ್ಮ ದೇಶದಲ್ಲಿರೋ ನಮ್ಮ ದೇಶಕ್ಕೆ, ನಮ್ಮ ದೇಶದ ಅನ್ನ ತಿಂದು, ನಮ್ಮ ದೇಶದಲ್ಲಿ ಇದ್ಕೊಂಡು ಆ ದೇಶಕ್ಕೋಸ್ಕರ ಉಸಿರಾಡ್ತಿರೋ ಈ ಮಿಂಡ್ರಿಗಳೇ ಮಕ್ಕಳು ಫಸ್ಟ್ ಹೊಡೆದಾಕ್ಬೇಕು. ಈ ಚೋದಿ ಮಕ್ಕಳನ್ನ ಫಸ್ಟ್ ಹೊಡೆದಾಕ್ಬಿಟ್ರಲ್ಲ ನಮ್ಮ ದೇಶ ಭಾಳ ಚೆನ್ನಾಗಿರುತ್ತೆ. ಫಸ್ಟು ನಮ್ಮರೇ ಇಲ್ಲಿರೋದು. ಈ ನನ್ನ ಮಕ್ಕಳೇ ಭಯಂಕರ ಚೋದಿ ಮಕ್ಳು ಇಲ್ಲಿರೋದು. ಫಸ್ಟ್ ಈ ನನ್ನ ಮಕ್ಕಳನ್ನ ಹೊಡೆದಾಕ್ಬೇಕು ಇಲ್ಲಿರೋದು. ಉಂಡು ಮನೆಗೆ ಕಂದ ಬಗ್ಗೆ ಚೋದಿ ಮಕ್ಕಳನ್ನ ಫಸ್ಟ್ ಹೊಡೆದಾಕ್ಬಿಟ್ರಲ್ಲ, ಭಾಳ ಚೆನ್ನಾಗಿರುತ್ತೆ ದೇಶ. ಅವರು ಗ್ರೇಟ್ ಮುಸ್ಲಿಮ್ಸು ಪಾಪ ಅವರಾಗಿದ್ದಾರೆ, ಮೊಹಮ್ಮದ್ ಸಿರಾಜ್ ಅವರಾಗಿದ್ದಾರೆ, ಇರ್ಫಾನ್ ಪಠಾಣ್ ಅವರು, ಕರ್ನಾಟಕದವರು, ಇವರೆಲ್ಲ ಮುಸ್ಲಿಮ್ಸ್ ಅಲ್ವಾ? ನಮ್ಮ ಗಾಂಧೀಜಿ ಮಾಡಿದ ಕೆಲಸ ಇದು. ಆ ದೇಶ ಡಿವೈಡ್ ಮಾಡಿ ಕೊಟ್ಟು ಅವನು ನಡ ಇರೋ ಬರೋರೆಲ್ಲ ಆ ಕಡೆ ಕಳಿಸ್ಬಿಟ್ಟಿದ್ರೆ ಮುಗುಳು ಮುಗ್ಕೊಂಡು ಹೆಂಗ ಅವ್ರ ಹೆಂಗ ಸಾಯರು.
ಅವ್ರು ಸಪ್ರೇಟ್ ಹಕ್ಕು ಸಪ್ರೇಟ್ ಹಕ್ಕು ಅಂದ್ರೆ ಈಗ ಇಡ್ತಾವ್ರ ಬಗಣಿ ಕೊಟ್ಟವ್ರು. ಅದೇನೋ ಪುಣ್ಯಕ್ಕೆ ಈ ಟೈಮಾಗ ಎಲ್ಲಾರ ಗಾಂಧೀಜಿ ಬದುಕಿದ್ರೆ, ಈ ಟೈಮಲ್ಲಿ ಎಲ್ಲಾರ ಮಿಸ್ ಗಾಂಧೀಜಿ ಬದುಕಿದ್ರೆ ನೀರು ಬಿಡೋವರೆಗೂ ಉಪವಾಸ ಕೂತ್ಬಿಡೋರು. ನೀರು ಬಿಡೋವರೆಗೂ ಉಪವಾಸ ಕೂತ್ಬಿಟ್ಟು ನೀರು ಬಿಡಿಸಿ ಯುದ್ಧ ಮಾಡ್ರಿ ಅಂತ ಹೇಳೋರು. ಅಂತ ಪುಣ್ಯಾತ್ಮ ನಮ್ಮವರು. ಇದು ನಮ್ಮ ದೇಶ ದೇಶ ದೇಶ, ಏನ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಪ್ರತಿಯೊಬ್ಬರಿಗೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much. ಇಲ್ಲಿ ಗಂಟ ನೋಡೋಕ್ಕೆ ತುಂಬ ಧನ್ಯವಾದಗಳು. ಇದೇ ಥರ ಡೈಲಿ ನನ್ನ ಕೆಲಸದ ಬಗ್ಗೆ ಪ್ರತಿಯೊಂದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಸೊ ದಯವಿಟ್ಟು ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಅಂತ್ಯ ಮಾಡ್ತಾ ಇದ್ದೀನಿ. Thank you so much.